ಲಿಂಕ್ ಕ್ಯಾನಲ್ ಅನ್ನ ವಿರೋಧಿಸಿ ಪರಮೇಶ್ ಸಾಹೇಬರ ಮನೆ ಮುಂದೆ ಧರಣಿ ಮತ್ತೆ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ದು. ಸಾಕಷ್ಟು ಜನ ತುಮಕೂರು ಮತ್ತೆ ತುಮಕೂರು ಗ್ರಾಮಾಂತರ ಗುಬ್ಬಿಯ ಸಾಕಷ್ಟು ರೈತರು ಇವತ್ತು ಪ್ರತಿಭಟನೆಗೆ ಸಹಕಾರ ಕೊಟ್ಟರು. ಆದರೆ ಪರಮೇಶ್ವರರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅಂತ ಹೇಳಿದ್ರೆ ಅದು ಪ್ರಜಾಪ್ರಭುತ್ವದ ಹಕ್ಕು ಕೂಡ ನಮ್ದು. ನಮಗೆ ಅನ್ಯಾಯ ಆದಾಗ ಪ್ರತಿಭಟನೆ ಮಾಡುವಂಥದ್ದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಹಕ್ಕು ಕೂಡ. ಆದರೆ ಈ ಹಕ್ಕನ್ನ ಮೊಟಕುಗೊಳಿಸುವಂತ ಕೆಲಸವನ್ನು ಪರಮೇಶ್ವರರು ಮಾಡಿ ಪ್ರಿವೆಂಟಿವ್ ಮೆಜರ್ ಅನ್ನ ತಗೊಂಡು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಎಲ್ಲರಿಗೂ ಕೂಡ ಆದೇಶ ಮಾಡಿ ಸರ್ಕಾರಿ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡುವಂತ ಕೆಲಸವನ್ನ ಮುಂಜಾಗೃತವಾಗಿ ಮಾಡಿದ್ರು. ಆದರೆ ತುಮಕೂರು ಗ್ರಾಮಾಂತರದ ರೈತರು ಮತ್ತೆ ನಾವು ಇವತ್ತು ಪೊಲೀಸ್ ಅವರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಅವರ ಮನೆ ಮುಂದೆನೆ ಪ್ರತಿಭಟನೆ ಮಾಡಿ ಪ್ರತಿಭಟನೆಯನ್ನು ಯಶಸ್ವಿ ಮಾಡಿದ್ದೇವೆ. ಇನ್ನು ಮುಂದೆ ಯಾವುದೇ ಈ ಯೋಜನೆಯನ್ನ ಕೂಡಲೇ ರಾಮನಗರ ಜಿಲ್ಲೆಗೆ ನೀರು ತಗೊಂಡೋಗುವಂತ ಯೋಜನೆಯನ್ನ ಸರ್ಕಾರ ಕೈ ಬಿಟ್ಟಿಲ್ಲ ಅಂತ ಹೇಳಿದ್ರೆ, ಕಾಂಗ್ರೆಸ್ಸಿನ ಯಾವುದೇ ಸಚಿವರು ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದಾಗ ಬ್ಲಾಕ್ ಫ್ಲಾಗ್ ಅನ್ನ ತೋರಿಸುವಂತದ್ದು, ಪ್ರತಿಭಟನೆ ಮಾಡುವಂತದ್ದು, ಧಿಕ್ಕಾರ ಕೂಗುವಂತ ಕೆಲಸವನ್ನ, ರೈತ ವಿರೋಧಿ ಸರ್ಕಾರ ಘೋಷಣೆಯನ್ನ ಕೂಗುವಂತ ಕೆಲಸವನ್ನ ನಾವು ಮಾಡ್ತೇವೆ. ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಪರಮೇಶ್ ಸಾಹೇಬರಿಗೆ ಕೈ ಮುಗಿದು ವಿನಂತಿ ಮಾಡೋದು, ನೀವು ಈ ಭಾಗದ ಶಾಸಕರಾಗಿದ್ದೀರಾ, ನಾಲ್ಕು ಬಾರಿ ಸಚಿವರು ಕೂಡ ಆಗಿದ್ದೀರಾ, ಉಪಮುಖ್ಯಮಂತ್ರಿಗಳಾಗಿದ್ದೀರಾ, ನಿಮ್ಮ ಜವಾಬ್ದಾರಿ ಕೂಡ ರೈತರ, ತುಮಕೂರು ಜಿಲ್ಲೆಯ ರೈತರ ಹಿತ ಕಾಪಾಡುವಂಥದ್ದು, ತುಮಕೂರು ಜಿಲ್ಲೆಯ ರೈತರ ನೀರನ್ನ ಕಾಪಾಡುವಂಥದ್ದು ನಿಮ್ಮ ಜವಾಬ್ದಾರಿ ಕೂಡ. ನಮಗೆ ಜನಪ್ರತಿನಿಧಿಗಳು ಶಾಸಕರಿಗೆ ಎಷ್ಟು ಜವಾಬ್ದಾರಿ ಇರುತ್ತೋ ಅಷ್ಟೇ ಜವಾಬ್ದಾರಿ ನಿಮಗೂ ಕೂಡ ಇದೆ. ಈ ಕೂಡಲೇ ನೀವು ಬಂಡೆಗೆ ಹೆದರದೆ ಈ ಕೂಡಲೇ ಮುಖ್ಯಮಂತ್ರಿಗಳ ಜೊತೆ ಒಂದು ಸಭೆ ಕರೆದು ಈ ಯೋಜನೆಯನ್ನ ತಕ್ಷಣ ರದ್ದು ಮಾಡಿ ತುಮಕೂರು ಜಿಲ್ಲೆಯ ರೈತರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇವೆ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಇಲ್ಲಿ ಸಾವು ನೋವುಗಳಿಗೆ ಜವಾಬ್ದಾರಿಗಳನ್ನ ನೀವಾಗ್ತೀರಾ. ರೈತರು ಈಗಾಗಲೇ ಎಚ್ಚೆತ್ತಿದ್ದಾರೆ, ಬೀದಿಗಿಳಿದಿದ್ದಾರೆ, ಹೋರಾಟದ ಮುಂಚೂಣಿಯಲ್ಲಿದ್ದಾರೆ. ರೈತರು ಯಾವುದೇ ಕಾರಣಕ್ಕೂ ನೀರನ್ನು ಬಿಡಲ್ಲ ಅಂತ ಹೇಳಿ ಶಪಥ ಮಾಡಿದ್ದಾರೆ, ಪಣ ತೊಟ್ಟಿದ್ದಾರೆ. ಅದರಿಂದ ಮುಂದೆ ಕೊರಟಗೆರೆ ಜನನೂ ಕೂಡ ನಿಮ್ಮನ್ನ ನೋಡ್ತಾ ಇದ್ದಾರೆ, ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ತುಮಕೂರು ಜಿಲ್ಲೆಯ ಜನ ಮತ್ತೆ ಕೊರಟಗೆರೆಯ ಜನ. ಅದರಿಂದ ಈ ಕೂಡಲೇ ಈ ಯೋಜನೆಯನ್ನ ನಿಲ್ಲಿಸಬೇಕು ಅಂತೇಳಿ ಕೈ ಮುಗಿದು ರೈತರ ಪರವಾಗಿ ನಾನು ನಿಮಗೆ ವಿನಂತಿ ಮಾಡ್ತೇನೆ.
ರೈತರ ಹಕ್ಕನ್ನ ಪಡೀಲಿಕ್ಕೆ ಇಪ್ಪತ್ತೈದು ವರ್ಷದ ಅವಧಿಯ ಅಸಮತೋಲನವನ್ನ ಸರಿಪಡಿಸಲಿಕ್ಕೆ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸಂಸದರಾದಂಥ ಡಿ ಕೆ ಸುರೇಶ್ ಸಾಹೇಬ್ರವರ ಆಶೀರ್ವಾದದೊಂದಿಗೆ ಇವತ್ತು ನಾವು ನಮ್ಮ ನೀರನ್ನು ತರುವಂತ ಪ್ರಯತ್ನದಲ್ಲಿ ಮೊದಲನೇ ಹೆಜ್ಜೆ ಇಟ್ಟಿದ್ದೇವೆ. ಬಹಳಷ್ಟು ಬಾರಿ ನನಗೆ ಆಲೋಚನೆ ಬಂದಂತ ಸಂದರ್ಭದಲ್ಲಿ ಜಿಲ್ಲೆಗೆ ಕುಣಿಗಲ್ ತಾಲೂಕಿನ ನೀರನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಮಾನ್ಯ ಜನರ ಆಶೀರ್ವಾದ ಇದೆ. ಮುಖಂಡರುಗಳು ಎಲ್ಲೋ ಒಂದ್ ಕಡೆ ಅವ್ರಿಗೆ ಅರ್ಥ ಆಗ್ತಿದೆಯೋ ಇಲ್ವೋ ಗೊತ್ತಾಗ್ತಿಲ್ಲ. ಸುಮಾರು ನಮ್ಮ ಕುಣಿಗಲ್ ತಾಲೂಕಿನ ನೀರನ್ನ ಪಡೀಲಿಕ್ಕೆ ಮಾತ್ರ ನಮ್ಮ ಪ್ರಯತ್ನ. ಅವ್ರಿಗೂ ಏನಾದ್ರು ತೊಂದರೆ ಆದರೆ ನಾನೇ ನಿಂತು ನನ್ನ ತಾಲೂಕಿನ ಜನರ ಮುಂದೆ ಮನವಿ ಮಾಡಿ ಅವ್ರಿಗೂ ಎಷ್ಟು ಸಿಗುವಂತ ನೀರಿನ ಪ್ರಮಾಣವನ್ನ ಜೊತೆಗೆ ನಾವು ನಮ್ಮ ನೀರಿನ ಹಕ್ಕನ್ನ ತ್ಯಾಗ ಮಾಡಲಿಕ್ಕೆ ತಯಾರಿದ್ದೇವೆ. ಆದರೆ ಕೈ ಮುಗಿದ್ಕೊಂಡು ಕೇಳ್ಕೊತೇನೆ, ನನ್ನ ತಾಲೂಕಿನ ಜಿಲ್ಲೆಯ ಎಲ್ಲ ಹಿರಿಯ ಮುಖಂಡರಿಗೆ, ವಿರೋಧ ಪಕ್ಷದ ನಾಯಕರಿಗೆ, ತಾಲೂಕಿನ ರೈತರು ಬಹಳಷ್ಟು ಬವಣೆಯಲ್ಲಿ ಜೀವನ ಕಟ್ಟುಪಾಡಿಗೆ ಕಷ್ಟಪಡ್ತಾ ಇದ್ದಾರೆ. ಇದೊಂದು ಅವಕಾಶ ಇದೆ. ನೀರು ಇವತ್ತು ಎಲ್ಲರಿಗೂ ಬೇಕಾಗಿದೆ. ನಾವೆಲ್ಲ ಹಂಚಿ ತಿಂದು ಬಾಳೋಣ, ಸಮಭಾಗವಾಗಿ ಸಮಪಾಲನ್ನು ಹಂಚ್ಕೊಳ್ಳೋಣ ಅಂತ ಹೇಳಿ ನಾನು ಜಿಲ್ಲೆಯ ಎಲ್ಲ ಮುಖಂಡರಿಗೆ ನಾನು ಒಂದು ವಿನಂತಿ ಮಾಡ್ಕೊಳ್ಳೋಂಥದ್ದು, ಇದು ನಮ್ಮ ಬಹುದಿನದ ಕನಸು. ನನ್ನ ತಾಲೂಕಿನ ರೈತರ ಕನಸನ್ನ ದಯವಿಟ್ಟು ನೀವೆಲ್ಲ ಪೋಷಿಸಿ ಆಶೀರ್ವದಿಸಿ ಅಂತ ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ನಮ್ಮ ತಾಲೂಕಿನ ವಿರೋಧ ಪಕ್ಷದವ್ರು ಕೇಳ್ಕೊತೇನೆ, ರಾಜಕೀಯ ಯಾವುದೇ ಇರಲಿ, ನೀವು ಎಲ್ಲೋ ಒಂದ್ ಕಡೆ ರಾಜಕೀಯ ಬೆರೆಸಿ ಡಿ ಕೆ ಸುರೇಶ್ ಅವರು, ಡಾಕ್ಟರ್ ರಂಗನಾಥ್ ಅವರು ಎಲ್ಲೋ ಒಂದ್ ಕಡೆ ಹೆಸರು ಮಾಡ್ತಾರೆ ಅಂತ ನಿಮ್ಮ ಗಮನ ನಿಮ್ಮ ಮನಸ್ಸಲ್ಲಿ ಬಂದು ಇದನ್ನ ತಡೆಯುವಂತ ಪ್ರಯತ್ನವನ್ನ ಮಾಡಬೇಡಿ. ಎಲ್ಲೋ ನೀವು ತಪ್ಪಿತಸ್ಥರಾಗ್ತೀರಾ ಅಂತ ನಾನು ಭಾವಿಸ್ತೇನೆ. ಕಾರಣಕ್ಕೋಸ್ಕರ ನನಗೆ ಬಲ ಕೊಟ್ಟು ಈ ಒಂದು ನೀರನ್ನು ತರುವಂತ ಒಂದು ಚಾರಿತ್ರಿಕವಾದಂತಹ ಕಾರ್ಯಕ್ಕೆ ನಿಮ್ಮೆಲ್ಲರ ಸಹಕಾರನ ಈ ಸಾಮಾಜಿಕ ತಾಣದ ಮೂಲಕ ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಧನ್ಯವಾದಗಳು.